ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, GPSTR ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಒಂದು ಮಹತ್ವದವಾದಂಥ ಮಾಹಿತಿ ಇತ್ತು. ಸೊ ಏನು ಅಂತಂದರೆ, ಆಲ್ರೆಡಿ ಎಲ್ಲ ಕಾಲ್ಫಾರ್ಮ್ ಆಗ್ತಾ ಇದೆ, ಕಾಲ್ಫಾರ್ಮ್ ಆಗುತ್ತೆ ಅಂತಂದು ತುಂಬ ಒಂದು ಹೇಳಿಕೆಗಳು ಕೇಳಿ ಬರ್ತಾ ಇವೆ. ಇನ್ನೇನು ಸೂನ್ ಅಂತಂದರೆ ಅತಿ ಶೀಘ್ರದಲ್ಲಿಯೇ ನೋಟಿಫಿಕೇಷನ್ ಆಗುವ ಒಂದು ಕಾರಣದಿಂದಾಗಿ ಈ GPSTR ಎಕ್ಸಾಮಿನ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇವತ್ತಿಂದ ಬಿಡಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಇಲ್ಲಿ 2017ರ NON HK MCQ ಅಂದರೆ ಇಲ್ಲಿ ಪ್ರಮುಖವಾಗಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ 150 ಅಂಕಗಳ GK paper ಇರುತ್ತೆ ಫಸ್ಟ್ಗೆ. ಸೆಕೆಂಡ್ ಏನಿರುತ್ತೆ ಅಂತಂದರೆ 50 ಅಂಕಗಳ MCQ plus 100 ಅಂಕಗಳ ಡಿಸ್ಕ್ರಿಪ್ಟಿವ್ ಇರುತ್ತೆ. ಮತ್ತು ಥರ್ಡ್ ಪೇಪರ್ ಏನಿರುತ್ತೆ ಅಂದರೆ ಭಾಷಾ ಸಾಮರ್ಥ್ಯ ಅಂತ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ 100 ಅಂಕಗಳ ಪ್ರಶ್ನೆ ಪತ್ರಿಕೆ ಇಲ್ಲಿ ನಿಮಗೆ ಇರುತ್ತೆ ಅಂತಂದೇ ಹೇಳಬಹುದು. ಸೊ ಇಲ್ಲಿ ಏನಂತಂದರೆ ಪೇಪರ್ 2ನಲ್ಲಿ ನಮ್ಮ ಒಂದು ಮೆಥಡ್ ಸೈನ್ಸ್ ಮ್ಯಾಥ್ಸ್ ಆಗಿದ್ದರೆ ಸೈನ್ಸ್ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ, ಮತ್ತು ನಮ್ಮದು ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಸೋಷಿಯಲ್ ಸೈನ್ಸ್ ಆಗಿದ್ದರೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ 50 ಅಂಕದ MCQ ಹಾಗೂ 100 ಅಂಕದ ಡಿಸ್ಕ್ರಿಪ್ಟಿವ್ ಎಕ್ಸಾಮನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಎಸ್, ಇಲ್ಲಿ 2017ರಲ್ಲಿ ಮೂರು ಹಂತದಲ್ಲಿ ಈ ಒಂದು ಪೇಪರ್ಗಳು ನಡೆದಿರ್ತವೆ ಅಂತಂದು ಹೇಳಬಹುದು. ಒಂದು HK, ಒಂದು ನಾನ್ HK, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ನಾರ್ತ್ ಬೆಂಗಳೂರು ಸೈಡ್ ನಡೆದಂತಹ ಒಂದು ಪರೀಕ್ಷೆ ಅಂತಂದು ಹೇಳಬಹುದು. ಮೂರು ಪ್ರಶ್ನೆ ಪತ್ರಿಕೆಗಳು MCQಗೆ ಸಂಬಂಧಪಟ್ಟಂಗಿವೆ ಇಲ್ಲಿ. ಸೊ ಅವುಗಳನ್ನು ಇವತ್ತು ನಾನು ಬಿಡಿಸ್ತಾ ಹೋಗ್ತಾ ಇದ್ದೀನಿ. ಸೊ ಇವೆಲ್ಲ ನಾನೇ ಬರೆದಂತಹ ಕೈಯಿಂದ ನಾನು ಹ್ಯಾಂಡ್ ರೈಟಿಂಗ್ ಇವು. ಸೊ ನಾನು ಬರೆದು ನಾನು ಅಭ್ಯಾಸ ಮಾಡಿದಂತಹ ಅಂದರೆ 2022ರ GPSTR ಕಾಲ್ ಆದಾಗ ಈ ರೀತಿ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ತಗೊಂಡು ನಾನು ಮಾಡಿದಂಥ ಒಂದಿಷ್ಟು PDFಸ್ಗಳು ಇದ್ದು ನನ್ನ ಹತ್ರ. ಸೊ ಅವುಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಇದು 2017ರ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಯಾವ ರೀತಿ ಇದ್ದು ಅಂತಂದು ಸ್ವಲ್ಪ ಐಡಿಯಾ ಬರುತ್ತೆ ಅಂತಂದು ನಾ ಏನಂತಂದರೆ ಈ ಒಂದು ವೀಡಿಯೋಗಳನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ LBA ಕೂಡ ಮಾಡ್ತಾ ಇದ್ದೆ. ಟೈಮ್ ಸಿಕ್ಕಾಗ LBA PDFಸ್ಗಳು ಕೂಡ ನಿಮಗೆ ಏನಪ್ಪ ಅಂದರೆ ವೀಡಿಯೋ ಮಾಡಿ ಹಾಕ್ತೀನಿ. ಆದರೆ ಇವಾಗ ತುರ್ತಾಗಿ ನೋಟಿಫಿಕೇಷನ್ ಯಾವ ಕ್ಷಣದಲ್ಲಾದರೂ ಕೂಡ ಆಗಬಹುದು. ಏಕಂತಂದರೆ ಈಗ ಒಳ ಮೀಸಲಾತಿ ಫೈನಲ್ ಆದಮೇಲೆ ಕರಿತೀವಿ ಅಂತಂದು ಹೇಳಿದರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಶಿಕ್ಷಣ ಸಚಿವರಾಗಿರಬಹುದು, ಈಗಾಗಲೇ ಸದನದಲ್ಲಿ ವಯೋಮಿತಿ ಸಡಲಿಕೆಯ ಬಗ್ಗೆ ಮಾತನಾಡಿದ್ದಾರೆ. ಆದಷ್ಟು ಬೇಗನೆ ಯಾವ ಕ್ಷಣದಲ್ಲಾದರೂ ಕೂಡ ನೋಟಿಫಿಕೇಷನ್ ಆಗ್ಬೋದು. ಅದು ಅಕ್ಟೋಬರ್ವರೆಗೆ ಆಗಬಹುದು ಅಥವಾ ನವೆಂಬರ್ದಲ್ಲಿ ಕೂಡ ಆಗಬಹುದು. ಅದರಿಂದ ನಾವೇನಂತಂದರೆ ಯಾರೂ ಕೂಡ ನಾವು ಏನಪ್ಪ ಅಂತಂದರೆ ಕರೀಲಿ ಬಿಡು, ಕರೆದಾಗ ಕರೀಲಿ ಬಿಡು ಅಂತಂದು ಇಲ್ಲಿ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇವಾಗ ತುರ್ತಾಗಿ ನಾವು ಅಭ್ಯಾಸದ ಕಡೆಗೆ ಎಲ್ಲರೂ ಕೂಡ ಹೋಗುವ ಒಂದು ಕಾರಣದಿಂದಾಗಿ ಸೊ ನಾನು ಸ್ಟಾರ್ಟ್ ಮಾಡಬೇಕಂತ ಮಾಡ್ತಾ ಇದ್ದೀನಿ. ಆ್ಯಸ್ your wish ನೋಡಬಹುದು ಎಲ್ಲರೂ ಕೂಡ ವೀಡಿಯೋನ. ಏನು ಇದಕ್ಕೆ ಅಮೌಂಟ್ ಕೊಡಬೇಕಾಗಿಲ್ಲ, ನೀವು ಜಸ್ಟ್ ಇವುಗಳನ್ನು ನೋಡಿ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 2017ರ NON HK MCQ.
ಮೊದಲ ಪ್ರಶ್ನೆ, ಪ್ರಾಚೀನ ಭಾರತದಲ್ಲಿ ಹೊಸ ಧರ್ಮಗಳು ಉದಯಿಸಲು ಕೆಳಗಿನವುಗಳಲ್ಲಿ ಯಾವುದು ಕಾರಣವಲ್ಲ ಅಂತಂದಿದೆ. ಪೂಜಾ ವಿಧಿಗಳಲ್ಲಿ ಸಂಸ್ಕೃತ ಮಂತ್ರಗಳ ಬಳಕೆ, ಪ್ರಾಣಿ ಬಲಿ, ಬ್ರಾಹ್ಮಣರು ಮತ್ತು ಕ್ಷತ್ರಿಯರ ನಡುವಿನ ಸಂಘರ್ಷ, ಜಾತಿ ಪದ್ಧತಿ ಅಂತಂದಿದೆ. ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಯಾವುದಾಗತ್ತೆ ಅಂದರೆ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಇವೆಲ್ಲವೂ ಕೂಡ ಏನಂತಂದರೆ ಫೈನಲ್ ಕೀ ಆನ್ಸರ್ ನೋಡಿ ಉತ್ತರಗಳನ್ನು ಟಿಕ್ ಮಾಡಿದಂಥವು ಇರ್ತವು. ಸೊ ಇಲ್ಲಿ ಯಾವುದೇ ಏನಪ್ಪ ಅಂತಂದರೆ ಸಂಶಯವಿಲ್ಲದೆ ಇವುಗಳನ್ನು ನೀವು ನೋಟ್ ಮಾಡಿ ಇಟ್ಕೋಬಹುದು. ಇದು ನಾನ್ HK paper ಆಗಿರುತ್ತೆ 2017ದ್ದು. ಎಸ್, ಮುಂದಿನ ಪ್ರಶ್ನೆ, ಗುಪ್ತ ವಂಶದ ಸ್ಥಾಪಕ ಯಾರು ಅಂತಂದಿದೆ. ಆದಿಗುಪ್ತ, ಶ್ರೀಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ. ಎಸ್, ಸರಿಯಾದ ಉತ್ತರ ಶ್ರೀಗುಪ್ತನಾಗಿರ್ತಾನೆ. ಸಮುದ್ರಗುಪ್ತ ಅಂತಂದರೆ ಈತನ ಒಂದು ನಾಣ್ಯದ ಮೇಲೆ ಕೊಳಲು ಮತ್ತು ಏನಪ್ಪ ಅಂದರೆ ನವಿಲಿನ ಚಿತ್ರ ಕಂಡು ಬಂದಿದೆ. ಮತ್ತು ಈತ ಸಂಗೀತ ಪ್ರಿಯ ಆಗಿರ್ತಾನ ಅಂತ ಹೇಳ್ತೀವಿ. ಮತ್ತು ಗುಪ್ತರ ಪ್ರಸಿದ್ಧ ಅರಸ ಅಂತ ಕೂಡ ಈತನನ್ನು ನಾವು ಸಂಬೋಧಿಸ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಕುಮಾರಗುಪ್ತ ಅಂತ ಒಂದು ಆಪ್ಷನ್ ಇದೆ. ಇವನು ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದಂಥ ಒಬ್ಬ ಪ್ರಮುಖ ಅಂತಂದು ಇಲ್ಲಿ ಹೇಳಬಹುದು. ಸೊ ಈ ರೀತಿ ನಾಲ್ಕು ಆಪ್ಷನ್ಸ್ಗಳನ್ನ ಕೂಡ ನಾನಿಲ್ಲಿ ಎಕ್ಸ್ಪ್ಲೇಷನ್ ಕೊಟ್ಟಿದ್ದೀನಿ. ಎಷ್ಟಾದಷ್ಟು ಇಲ್ಲಿ ಕೈಲಾದಷ್ಟು ಏನಪ್ಪ ಅಂತಂದರೆ ಒಂದಿಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ನಾನು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಇದೇ ರೀತಿ ಇರ್ತವು. ಎಸ್, ಮುಂದಿನ ಪ್ರಶ್ನೆ, ಅದ್ವೈತ ಎಂದರೆ ಅಂತಂದಿದೆ. ಆತ್ಮ ಮತ್ತು ಪರಮಾತ್ಮ ಒಂದೇ, ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ, ಪರಮಾತ್ಮ ಆತ್ಮ ಮತ್ತು ವಿಶ್ವವನ್ನು ಸೃಷ್ಟಿಸಿದ, ದೇವರು ಮತ್ತು ಆತ್ಮ ಒಂದೇಯೂ ಅಲ್ಲ ಬೇರೆಯೂ ಅಲ್ಲ ಅಂತಂದಿದೆ. ಎಸ್, ಇಲ್ಲಿ ಅದ್ವೈತ ಅಂದರೆ ಅಂತಂದಿದೆ. ಎಸ್, ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ, ಆತ್ಮ ಮತ್ತು ಪರಮಾತ್ಮ ಒಂದೇ. ಹಾಗಾದರೆ ಆತ್ಮ ಮತ್ತು ಪರಮಾತ್ಮ ಒಂದೇ ಅಥವಾ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತಂದು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಯಾರು ಅಂದರೆ ಶಂಕರಾಚಾರ್ಯರು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಒಂದು ಆಪ್ಷನ್ ನೋಡಿದಾಗ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತಂದಿದೆ. ಆತ್ಮ ಮತ್ತು ಪರಮಾತ್ಮ ಅಂತಂದಾಗ ಇದು ದ್ವೈತ ಸಿದ್ಧಾಂತವಾಗಿರ್ತೈತಿ. ಹಾಗಂದ್ರೆ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತಂದರೆ ಮಧ್ವಾಚಾರ್ಯರಾಗಿರ್ತಾರೆ. ನೆಕ್ಸ್ಟ್ ಪರಮಾತ್ಮ ಆತ್ಮ ಮತ್ತು ವಿಶ್ವವನ್ನು ಸೃಷ್ಟಿಸಿದ ಅಂತಂದಿದೆ. ಇದು ಯಾರಿಗೂ ಕೂಡ ಸಂಬಂಧಿಸಿರೋದಿಲ್ಲ. ಇನ್ನು ಡಿ ಇದೆ ನೋಡಿ, ದೇವರು ಮತ್ತು ಆತ್ಮ ಒಂದೇಯೂ ಅಲ್ಲ ಬೇರೆಯೂ ಅಲ್ಲ ಅಂತಂದಿದೆ. ಇದನ್ನು ಹೇಳಿದವರು ಯಾರು ಅಂತಂದ್ರೆ ಗುರು ಗೋವಿಂದ ಭಗವತ್ಪಾದರು ಅಂತಂದೇ ಹೇಳಬಹುದು. ಶಂಕರಾಚಾರ್ಯರ ಗುರುಗಳಾಗಿರ್ತಾರ ಅಂತಂದು ಇಲ್ಲಿ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಿರಾಜುದ್ದೌಲನ ಇಚ್ಛೆಗೆ ವಿರುದ್ಧವಾಗಿ ಬ್ರಿಟಿಷರು ನಿರ್ಮಿಸಿದ ಕೋಟೆ ಅಂತಂದಿದೆ. ಪೋರ್ಟ್ ವಿಲಿಯಂ ಕೋಟೆ, ಪೋರ್ಟ್ ಥಾಮಸ್ ಕೋಟೆ ಮತ್ತು ಪೋರ್ಟ್ ಆಂಥಮ್, ಪೋರ್ಟ್ ಫ್ರಾನ್ಸಿಸ್ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಪೋರ್ಟ್ ವಿಲಿಯಂ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಆರ್ಯ ಸಮಾಜದಲ್ಲಿ ಶುದ್ಧೀಕರಣ ಚಳವಳಿಯ ಉದ್ದೇಶ ಅಂತಂದಿದೆ. ಹಿಂದೂ ಧರ್ಮದ ಪಾಪಿಗಳ ಶುದ್ಧೀಕರಣ, ಜನರನ್ನು ಮತಾಂತರಿಸಲು, ಮತಾಂತರಗೊಂಡವರನ್ನು ಹಿಂದೂ ಧರ್ಮಕ್ಕೆ ಮರಳಿ ತರಲು, ಪಾಪಿಗಳನ್ನು ಹಿಂದೂ ಧರ್ಮದಿಂದ ಹೊರಹಾಕಲು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಮತಾಂತರಗೊಂಡಂಥವರನ್ನು ಹಿಂದೂ ಧರ್ಮಕ್ಕೆ ಪುನಃ ಕರೆತರಲಿಕ್ಕೆ ಮಾಡ್ತಕ್ಕಂಥ ಒಂದು ಚಳವಳಿ ಶುದ್ಧೀಕರಣ ಒಂದು ಚಳವಳಿ ಅಂತಂದು ಹೇಳಬಹುದು. ಎಸ್, ಇದು ಈ ಒಂದು ಆರ್ಯ ಸಮಾಜದಲ್ಲಿ ನಡೆದಂಥ ಒಂದು ಶುದ್ಧೀಕರಣ ಚಳವಳಿಯನ್ನು ಮುಖ್ಯವಾಗಿ ಇಲ್ಲಿ ದಯಾನಂದ ಸರಸ್ವತಿಯವರು ಜಾರಿಗೆ ತಗೊಂಡ್ಬರ್ತಾರೆ. ಅವರ ಒಂದು ಮರಣದ ನಂತರ ಒಂದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಬಳಕೆಗೆ ಬರೋದು ಶ್ರದ್ಧಾನಂದರ ಒಂದು ಕಾಲದಲ್ಲಿ.
ಒಂದು ವೇಳೆ ಏನಂದರೆ ಆಪ್ಷನ್ನಲ್ಲಿ ಈ ಶುದ್ಧಿ ಚಳವಳಿಯ ಪಿತಾಮಹ ಅಂತಂದು ಏನಾದರೂ ಪ್ರಶ್ನೆ ಆದಾಗ ಅಥವಾ ಶುದ್ಧಿ ಚಳವಳಿಯ ಪ್ರತಿಪಾದಕ ಅಂತ ಪ್ರಶ್ನೆ ಆದಾಗ ದಯಾನಂದ ಸರಸ್ವತಿ ಇದ್ದರೆ ಓಕೆ, ದಯಾನಂದ ಸರಸ್ವತಿ ಆನ್ಸರ್ ಇಲ್ಲ ಅಂತಂದ ಅಂದಾಗ ಅಲ್ಲಿ ಯಾರು ಬರುತ್ತೆ ಅಂತಂದರೆ ಶ್ರದ್ಧಾನಂದರು ಅಂತಂದು ನಾವಿಲ್ಲಿ ಆನ್ಸರನ್ನು ಗುರುತಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಮಂಗಲ ಪಾಂಡೆಯು ಗುಂಡು ಹಾರಿಸಿದ ಬ್ರಿಟಿಷ್ ಅಧಿಕಾರಿಯನ್ನು ಸಾಯಿಸಿದ್ದು ಅಂತಂದಿದೆ. ಮಂಗಲ ಪಾಂಡೆಯು ಗುಂಡು ಹಾರಿಸಿ ಬ್ರಿಟಿಷ್ ಅಧಿಕಾರಿಯನ್ನು ಸಾಯಿಸಿದ್ದು ಎಲ್ಲಿ ಅಂತಂದು ಪ್ರಶ್ನೆ ಇದು. ಮೀರತ್, ಬ್ಯಾರಕ್ಪುರ ಪಶ್ಚಿಮ ಬಂಗಾಳ, ಲಕ್ನೋ, ಅಂಬಾಲ ಅಂತಂದಿದೆ. ಸರಿಯಾದ ಉತ್ತರ ಬ್ಯಾರಕ್ಪುರ ಪಶ್ಚಿಮ ಬಂಗಾಳ. ಓಕೆ, ಯಾವಾಗಂದ್ರೆ 1857ರಲ್ಲಿ. ಮುಂದಿನ ಪ್ರಶ್ನೆ, ಇತಿಹಾಸದ ಮೂಲಾಧಾರಗಳು ಇವುಗಳಿಗೆ ಸಂಬಂಧಿಸಿವೆ ಅಂತಂದಿದೆ. ವಂಶಾವಳಿಗಳನ್ನು ಉಲ್ಲೇಖಿಸುವ ಶಾಸನಗಳು, ರಾಜನ ಕರ್ತವ್ಯ ಉಲ್ಲೇಖಿಸುವ ಸಾಹಿತ್ಯ, ಪ್ರಾಚೀನ ಜನಾಂಗದ ಅಸ್ಥಿಪಂಜರದ ಅವಶೇಷ, ಮೇಲಿನ ಎಲ್ಲವೂ ಅಂತಂದಿದೆ. ಸೋರ್ಸಸ್ ಅಥವಾ ಆಧಾರಗಳು ಅಂತಂದಾಗ ಇತಿಹಾಸದಲ್ಲಿ ಪ್ರಮುಖ ಒಂದು ಪಾತ್ರವನ್ನು ವಹಿಸ್ತವು. ಅವು ಶಾಸನಗಳಾಗಿರಬಹುದು ಅಥವಾ ರಾಜ್ಯದ ಒಂದು ಕರ್ತವ್ಯವನ್ನು ಉಲ್ಲೇಖಿಸ್ತಕ್ಕಂತಹ ಸಾಹಿತ್ಯ ಆಗಿರಬಹುದು ಅಥವಾ ಇತರೆ ಅವಶೇಷಗಳಾಗಿರ್ಬೋದು. ಎಲ್ಲವೂ ಕೂಡ ಏನಂತಂದರೆ ಇಲ್ಲಿ ಮೂಲಾಧಾರಗಳು ಅಂತಂದು ಹೇಳಬಹುದು. ಮುಂದಿನ ಪ್ರಶ್ನೆ, ಪರ್ಯಾಯ ದ್ವೀಪ ಎಂದರೆ ಏನು ಅಂತಂದಿದೆ. ಮೂರು ದಿಕ್ಕುಗಳಲ್ಲಿ ನೀರಿನಿಂದ ಆವೃತವಾದ ಭೂಮಿ, ಒಂದು ಬೃಹತ್ ದ್ವೀಪ, ಎಲ್ಲ ದಿಕ್ಕುಗಳಲ್ಲಿ ನೀರಿನಿಂದ ಆವೃತವಾದ ಭೂಮಿ, ಒಂದೇ ಕಡೆ ಪರ್ವತ ಮತ್ತು ಇನ್ನೊಂದು ಕಡೆ ಸಮುದ್ರವಿರ್ತಕ್ಕಂತಹ ಒಂದು ಭೂಮಿ ಅಂತಂದಿದೆ. ಸರಿಯಾದ ಉತ್ತರ ಮೂರು ದಿಕ್ಕಿನಲ್ಲಿ ನೀರು ಮತ್ತು ಒಂದು ದಿಕ್ಕಿನಲ್ಲಿ ಭೂ ಇದ್ದರೆ ಅದನ್ನು ಪರ್ಯಾಯ ದ್ವೀಪ ಅಂತ ಕರೀತಾರ ಅಂತಂದಿಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಬ್ರಾಹ್ಮಣಗಳು ಇದರ ಒಂದು ಭಾಗ ಅಂತಂದಿದೆ. ಸಂಹಿತೆ, ಅರಣ್ಯಕ, ಉಪನಿಷತ್, ಶೂದ್ರಕ ಅಂತಂದಿದೆ. ಸರಿಯಾದ ಉತ್ತರ ಸಂಹಿತೆ. ಮುಂದಿನ ಪ್ರಶ್ನೆ, ಕಾನೂನು ಸಲಹೆಗಾರರಾಗಿ ಗಾಂಧೀಜಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗಿದ್ದು ಅಂತಂದಿದೆ. ದಾದಾ ಅಬ್ದುಲ್ಲಾ ಕಂಪನಿಗೆ, ಅಮೀನ್ ಟ್ರೇಡರ್ಸ್ ಕಂಪನಿಗೆ, ನೌಶಾದ್ ಟ್ರೇಡಿಂಗ್ ಕಂಪನಿಗೆ, ಕಂಪನಿ ಆಫ್ ಇಂಡೋ ಆಫ್ರಿಕನ್ ಮುಸ್ಲಿಂಗೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ದಾದಾ ಅಬ್ದುಲ್ಲಾ ಕಂಪನಿಗೆ. ಮುಂದಿನ ಪ್ರಶ್ನೆ, ಆರ್ಚ್ಡ್ಯೂಕ್ ಫರ್ನಾಂಡಿನೋ ಕೊಲೆಯಾದದ್ದು ಅಂತಂದಿದೆ. ಇದು ಗ್ರೇಸ್ ಆಗಿತ್ತು ಆ್ಯಕ್ಚುಲಿ. ಅಂದರೆ ಇಲ್ಲಿ ಕೊಟ್ಟಂಥ ನಾಲ್ಕು ಹೇಳಿಕೆಗಳು ಕೂಡ ತಪ್ಪಾಗಿವೆ. ಸೊ ಸರಿಯಾದ ಉತ್ತರ 28 ಜೂನ್ 1914. ನೀವು ಈ ಒಂದು ಪ್ರಶ್ನೆಯನ್ನು ನೀವು ಕ್ಲಾರಿಫಿಕೇಷನ್ ಮಾಡಿ ಕೂಡ ನೋಡಬಹುದು. ನೀವು ಏನಪ್ಪ ಅಂತಂದ್ರೆ ಇದನ್ನು ಟ್ಯಾಲಿ ಮಾಡಿ ನೋಡಿದಾಗ ಇಲ್ಲಿ ಕೊಟ್ಟಂಥ ನಾಲ್ಕು ಆಪ್ಷನ್ಗಳು ಕೂಡ ರಾಂಗ್ ಇವೆ. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರವನ್ನು ನಾನು ಕೊಟ್ಟಿರ್ತೇನೆ, ಬೇಕಂದರೆ ಬರ್ಕೋಬಹುದು. 28 ಜೂನ್ 1914. ಮುಂದಿನ ಪ್ರಶ್ನೆ, ಕಾಳಿದಾಸನ ಶಾಕುಂತಲ ನಾಟಕವನ್ನು ಇಂಗ್ಲೀಷಿಗೆ ಭಾಷಾಂತರಿಸಿದವರು ಅಂತಂದಿದೆ. Max Muller, William Jones, Father Orthodox, Father Cardex, Heinrich Roth ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಲಿಯಂ ಜೋನ್ಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇವತ್ತು ಏನಂತಂದರೆ 1784ರಲ್ಲಿ ವಿಲಿಯಂ ಜೋನ್ಸ್ನು 1784ರಲ್ಲಿ ಏಷ್ಯಾಟಿಕ್ ಸಂಸ್ಥೆಯನ್ನು ಕೂಡ ಈತ ಸ್ಥಾಪನೆ ಮಾಡ್ತಾನ ಅಂತಂದು ಇಲ್ಲಿ ಹೇಳ್ಬಹುದು.
ಮುಂದಿನ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದೊರೆ ಅಂತಂದಿದೆ. ಮೊಹಮ್ಮದ್ ಬಿನ್ ಕಾಸಿಂ, ಮೊಹಮ್ಮದ್ ಘೋರಿ, ಮೊಹಮ್ಮದ್ ಶಾ, ಮೊಹಮ್ಮದ್ ಗಜ್ನಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಮೊಹಮ್ಮದ್ ಬಿನ್ ಕಾಸಿಂ. ಈತ 712ರಲ್ಲಿ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಮುಂದಿನ ಪ್ರಶ್ನೆ, ವಿಜಯನಗರದ ಸ್ಥಾಪಕರಲ್ಲಿ ಇವರು ಒಬ್ಬರು ಅಂತಂದಿದೆ. ಕೃಷ್ಣದೇವರಾಯ, ರಾಮರಾಯ, ಸದಾಶಿವರಾಯ, ಬುಕ್ಕರಾಯ ಅಂತಂದಿದೆ. ಸರಿಯಾದ ಉತ್ತರ ಬುಕ್ಕರಾಯ. ಹಕ್ಕ, ಬುಕ್ಕ, ಕಂಪಣ್ಣ, ಮಾರಪ್ಪ, ಮುದ್ದಪ್ಪ ಎಂಬಂಥ 5 ಸಂಗಮ ಸಹೋದರರು ವಿಜಯನಗರ ಸ್ಥಾಪಿಸುವಲ್ಲಿ ಪ್ರಮುಖರಾಗಿರ್ತಾರೆ. ಇನ್ನು ಕೃಷ್ಣದೇವರಾಯ ಪ್ರಸಿದ್ಧ ಅರಸನಾಗಿರ್ತಾನೆ. ರಾಮರಾಯ 1565ರ ತಾಳಿಕೋಟೆ ಕದನದ ಪ್ರಮುಖ ನೇತೃತ್ವವನ್ನು ವಹಿಸಿರ್ತಾರೆ. ಇನ್ನು ಸದಾಶಿವರಾಯ ತಾಳಿಕೋಟೆ ಕದನ ನಡೆದಂಥ ಒಂದು ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಅರಸರಾಗಿರ್ತಾರೆ ಅಂತಂದು ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಬಾಲಾಜಿ ವಿಶ್ವನಾಥನನ್ನ ಪೇಶ್ವೆಯಾಗಿ ನೇಮಿಸಿದವರು ಅಂತಂದಿದೆ. ಶಿವಾಜಿ, ಶಹಾಜಿ, ಮಹದಾಜಿ, ಶಾಹು ಅಂತಂದಿದೆ. ಸರಿಯಾದ ಉತ್ತರ ಶಾಹು. ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವರು ಅಂತಂದಿದೆ. ಸಂವಿಧಾನ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತಂದಿದೆ. ಸರಿಯಾದ ಉತ್ತರ ನ್ಯಾಯಾಂಗ. ನ್ಯಾಯಾಂಗ ಸುಪ್ರೀಂ ಕೋರ್ಟ್ನ 32ನೇ ವಿಧಿ ಮತ್ತು ಹೈಕೋರ್ಟ್ನ 226ನೇ ವಿಧಿಯ ಪ್ರಕಾರ ರಿಟ್ಗಳನ್ನು ಹೊರಡಿಸುವ ಮೂಲಕ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಂತಹ ಒಂದು ಮೂಲಭೂತ ಹಕ್ಕುಗಳ ರಕ್ಷಕ ಎಂದೇ ಇಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ನ್ಯಾಯಾಂಗವಾಗಿದೆ. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತಂದಿದೆ. Benjamin Franklin, George Washington, James Madison, Woodrow Wilson ಅಂತಂದಿದೆ. ಸರಿಯಾದ ಉತ್ತರ Woodrow Wilson. Option D right answer ಆಗಿರ್ತೈತಿ. ಮುಂದಿನ ಪ್ರಶ್ನೆ, ವಿದೇಶಿಯರಿಗೆ ಕೆಳಕಂಡ ಹಕ್ಕುಗಳನ್ನು ನಿರಾಕರಿಸಲಾಗಿದೆ ಅಂತಂದಿದೆ. ನಾಗರಿಕ ಹಕ್ಕುಗಳು, ಆರ್ಥಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ನೈತಿಕ ಹಕ್ಕುಗಳು ಅಂತಂದಿದೆ. ಸರಿಯಾದ ಉತ್ತರ ರಾಜಕೀಯ ಹಕ್ಕುಗಳು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ UNO ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದ ದಿನಾಂಕ ಅಂತಂದಿದೆ. 24ನೇ ಅಕ್ಟೋಬರ್ 1945, 26ನೇ ಜನವರಿ 1950, 10ನೇ ಡಿಸೆಂಬರ್ 1948, 26ನೇ ನವೆಂಬರ್ 1949 ಅಂತಂದಿದೆ. UNO ಮಾನವ ಹಕ್ಕುಗಳ ಒಂದು ಸಾರ್ವತ್ರಿಕ ದಿನವಾಗಿ ಘೋಷಣೆ ಮಾಡಿದ್ದು 10ನೇ ಡಿಸೆಂಬರ್ 1948. 10ನೇ ಡಿಸೆಂಬರನ್ನು ಪ್ರತಿ ವರ್ಷವೂ ಕೂಡ ನಾವು ಮಾನವ ಹಕ್ಕುಗಳ ದಿನ ಅಂತಂದು ಆಚರಣೆ ಮಾಡ್ತೀವಿ. ಇನ್ನು 24ನೇ ಅಕ್ಟೋಬರ್ 1945 ವಿಶ್ವಸಂಸ್ಥೆ ಸ್ಥಾಪನೆಯಾದಂಥ ದಿನವಾಗಿರ್ತೈತಿ. 26ನೇ ಜನವರಿ 1950 ಗಣರಾಜ್ಯ ದಿನವಾಗಿರುತ್ತೆ. ಇನ್ನು 26ನೇ ನವೆಂಬರ್ 1949ರಂದು ಸಂವಿಧಾನ ಅಂಗೀಕಾರಗೊಂಡಂಥ ಒಂದು ದಿನ ಅಂತಂದು ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ಒಟ್ಟು ಚುನಾಯಿತ ಸದಸ್ಯರ ಸಂಖ್ಯೆ ಅಂತಂದಿದೆ. 225, 226, 224 + 1 ಆಂಗ್ಲೋ ಇಂಡಿಯನ್, 228 ಅಂತಂದಿದೆ. ಸೊ ಇಲ್ಲಿ ಸರಿಯಾದ ಉತ್ತರ 224 + 1 ಆಂಗ್ಲೋ ಇಂಡಿಯನ್. ಇದು ಇವಾಗ ಇಲ್ಲ, ಪ್ರಸ್ತುತ ಇದೆ ಈ ಒಂದು ಹುದ್ದೆ ಕ್ಯಾನ್ಸಲ್ ಆಗಿರ್ತೈತಿ. ಇಲ್ಲಿ 224 ರೈಟ್ ಆನ್ಸರ್ ಆಗಿರ್ತೈತಿ. ಇನ್ನು ವಿಧಾನ ಪರಿಷತ್ ಅಂತಂದು ಏನಾದರೂ ನೆಕ್ಸ್ಟ್ ಮುಂಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆದಾಗ 75 ಇದು ಸರಿಯಾದ ಉತ್ತರ ಆಗಿರ್ತೈತಿ. ಮುಂದಿನ ಪ್ರಶ್ನೆ, ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶ ಎಂಬ ಹೆಸರಿನಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸಿದ ಇಸ್ವಿ ಅಂತಂದಿದೆ. 1971.
22ನೇ ಪ್ರಶ್ನೆ, ಭಾರತದ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದಿದ್ದು ಅಂತಂದಿದೆ. 10ನೇ ಡಿಸೆಂಬರ್ 1946, 9ನೇ ಡಿಸೆಂಬರ್ 1946, 8ನೇ ಡಿಸೆಂಬರ್ 1946, 20ನೇ ಡಿಸೆಂಬರ್ 1946 ಅಂತಂದಿದೆ. ಸರಿಯಾದ ಉತ್ತರ 9ನೇ ಡಿಸೆಂಬರ್ 1946. ಎರಡನೇ ಅಂತಂದು ಏನಾದರೂ ಪ್ರಶ್ನೆ ಆದರೆ 11ನೇ ಡಿಸೆಂಬರ್ 1946, 11ನೇ ಡಿಸೆಂಬರ್ 1946 ಆಗಿರ್ತೈತಿ. ಗೊತ್ತಿಲ್ಲ ಅಂದರೆ ನೋಟ್ ಮಾಡ್ಕೋಬಹುದು. ಮುಂದಿನ ಪ್ರಶ್ನೆ, ದಕ್ಷಿಣ ಆಫ್ರಿಕಾ ಗಣರಾಜ್ಯದ ನೂತನ ರಾಷ್ಟ್ರಾಧ್ಯಕ್ಷ ಧ್ವಜಾರೋಹಣ ದಿನ ಅಂತಂದಿದೆ. ಇದು ಕೂಡ ಗ್ರೇಸ್ ಆಗಿತ್ತು ಅಂತಂದೇ ಹೇಳಬಹುದು. ಇಲ್ಲಿ ಕೊಟ್ಟಂಥ ಎ, ಬಿ, ಸಿ, ಡಿ ಆಪ್ಷನ್ಗಳು ಎಲ್ಲವೂ ಕೂಡ ರಾಂಗ್ ಆಗಿದೆ. ಸರಿಯಾದ ಉತ್ತರ 27 ಏಪ್ರಿಲ್ 1994 ರೈಟ್ ಆನ್ಸರ್ ಆಗಿರ್ತೈತಿ. ಇದು ಉತ್ತರವನ್ನು ಕೂಡ ನೀವು ನೋಟ್ ಮಾಡ್ಕೋಬಹುದು. 24ನೇ ಪ್ರಶ್ನೆ, ಭಾರತ ದೇಶದಲ್ಲಿ ಕಾನೂನು ರಚನೆ ಮಾಡುವ ಅಂತಿಮ ಅಧಿಕಾರ ಹೊಂದಿರುವ ಅಂಗ ಅಂತಂದಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಶಾಸಕಾಂಗ. ಮುಂದಿನ ಪ್ರಶ್ನೆ, ದೇಶದಲ್ಲಿ ಮುಸ್ಲಿಮೇತರರಿಗೆ ದೇವಾಲಯಗಳನ್ನು ಕಟ್ಟಲು ಅವಕಾಶವಿಲ್ಲ ಅಂತಂದಿದೆ. ಯಾವ ದೇಶ ಅಂತ ನೋಡಿದಾಗ ಸೌದಿ ಅರೇಬಿಯಾ. ನೋಡಿ, ಇವತ್ತಿಂದ ಈಗ ಸ್ಟಾರ್ಟ್ ಮಾಡಿದ್ದೀನಿ. 2017ರ GPSTR MCQ question paper ಆಗಿರುತ್ತೆ ಇದು, ನಾನ್ HK. So ಈ ಒಂದು ಕ್ವಶನ್ ಪೇಪರ್ಗೆ ಯಾವ ರೀತಿ ರೆಸ್ಪಾಂಡಿಂಗ್ ಬರುತ್ತೆ ಎಂಬ ಒಂದು ಆಧಾರದ ಮೇಲೆ ಮುಂದಿನ ವೀಡಿಯೋಗಳು ಬರ್ತವೆ. ನೀವು ಹೆಚ್ಚು ಹೆಚ್ಚು ವೀಡಿಯೋ ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ. ಮತ್ತು ವ್ಯೂಸ್ ಆಗಲಿಲ್ಲ ಅಂದರೆ ಖಂಡಿತ ನಾವು ವೀಡಿಯೋ ಮಾಡೋದಿಲ್ಲ. ಯಾಕಂದರೆ ನೋಡೋರು ಇದ್ದರೆ ನಮಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನೀವು ಯಾವುದೇ ಪೇ ಮಾಡೋ ಹಾಗಿಲ್ಲ, ಏನಿಲ್ಲ, ಜಸ್ಟ್ ವೀಡಿಯೋವನ್ನು ನೋಡಬೇಕು, ಅವುಗಳನ್ನು ನೋಟ್ ಮಾಡಿ ಇಟ್ಕೋಬೇಕು. ಇಂಥ ಒಂದು ಕ್ವಶನ್ ಪೇಪರ್ಗಳು ನಿಮಗೆ ಎಕ್ಸಾಮ್ ಕಾಲ್ಫಾರ್ಮ್ ಆಗುವವರೆಗೆ ಕೂಡ ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಯಾವುದೇ ಪುಸ್ತಕಗಳು ಕೂಡ ನಿಮಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋದಿಲ್ಲ. ಎಕ್ಸಾಮ್ ಕಾಲ್ಫಾರ್ಮ್ ಆದಮೇಲೆ ಪುಸ್ತಕಗಳು ಬರೋದು. ಅಲ್ಲಿವರೆಗೂ ನೀವು ವೀಡಿಯೋಸ್ಗಳನ್ನು ನೋಡಿ ನೋಟ್ ಮಾಡಿಕೊಂಡು ಬರ್ಕೊತೀವಿ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನಾನು ಇಷ್ಟಕ್ಕೆ ಕ್ವಿಟ್ ಮಾಡಿ ನನ್ನ ಒಂದು ಸೆಲ್ಫ್ ಸ್ಟಡಿಯಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಹೇಳ್ತಾ, ಓಕೆ, ಇದುವರೆಗೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, thank you.